ಯೇಸು ಕ್ರಿಸ್ತನಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸುವವರಾಗಿದೆ. ಪಾಸ್ಟರ್ ಪ್ರಸೀಲ, ಮಂಗಳೂರು ಪಟ್ಟಣದಿಂದ Jesus Bread of Life Ministry. ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಯೇಸು ಕ್ರಿಸ್ತನು ಆಶೀರ್ವದಿಸಲಿ ಎಂದು ಹಾರೈಸುತ್ತೇನೆ ಮತ್ತು ಪ್ರಾರ್ಥಿಸುವಳಾಗಿದ್ದೇನೆ. ಪ್ರಿಯರೇ, ಈ ಸಮಯದಲ್ಲಿ ನಾವು ಆಸೆ ಪಡುತ್ತೇವೆ. ಅಂತ್ಯಕಾಲದಲ್ಲಿ ನಾವಿದ್ದೇವೆ, ಅಂತ್ಯಕಾಲದಲ್ಲಿದ್ದೇವೆ. ಯೇಸು ಕ್ರಿಸ್ತನ ಬರವಣಿಗೆಗೆ ನಾವು ಎದುರು ನೋಡುತ್ತಾ ಇದ್ದೇವೆ. ಈ ಸಮಯದಲ್ಲಿ ನಾವು ಪ್ರಕಟಣೆ ಪುಸ್ತಕವನ್ನು ಹೆಚ್ಚಾಗಿ ಓದಿ ಹೆಚ್ಚಾಗಿ ಜ್ಞಾನ ಕೊಟ್ಟು ಕಲಿಯೋದು ಬಹಳ ಅಗತ್ಯವಾಗಿದೆ. ಅನೇಕ ವರ್ಷಗಳ ಹಿಂದೆ ನಾವು ಇದನ್ನು ಕಲಿಸಿದ್ದೆವು. ಆದರೆ ಈಗ ಪುನಃ ಹೆಚ್ಚು ಕಲಿತು ದೇವರ ಜ್ಞಾನದಲ್ಲಿ, ಜ್ಞಾನ ಪ್ರಾರ್ಥನೆಯಲ್ಲಿ ಇದನ್ನು ಪುನಃ ನಾವು ಮುಂದೆ ಕಲಿಯಲು ಆಸೆ ಪಡುತ್ತೇವೆ. ಬನ್ನಿರಿ, ನಮ್ಮ ಜೊತೆಗೆ ಸೇರಿರಿ. ಈ ಪ್ರತಿ ವಾರದಲ್ಲಿ ನಾವು ಟಾಕ್ಗಳು ಹಾಕ್ತಾ ಇರ್ತೇವೆ. ನಮ್ಮ ಪೇಜ್ ಲೈಕ್ ಮಾಡಿದಾಗ ಆ ಟಾಕ್ಗಳು ನಿಮಗೆ ಡೈರೆಕ್ಟ್ ಸಿಗ್ತದೆ. ಅಷ್ಟಷ್ಟೇ ಅಲ್ಲ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು, ಶೇರ್ ಮಾಡ್ಬೋದು. ಪ್ರಾರ್ಥಿಸಿ ಇದರಲ್ಲಿ ನಮಗೆ ಕೈ ಕೊಡಿರಿ ಎಂದು ನಾವು ಕೇಳಿಕೊಳ್ತಾ ಇದ್ದೇವೆ. ಇದರಿಂದ ನಿಮಗೆ, ನಿಮ್ಮ ಕುಟುಂಬಕ್ಕೆ ನಿಶ್ಚಯವಾಗಿ ಆಶೀರ್ವಾದ. ಈ ಪ್ರಕಟಣೆ ಪುಸ್ತಕ ಕಲಿಯೋದರಿಂದ ನಮಗೆ ಅಲ್ಲಿ ಒಂದು ಪ್ರತ್ಯೇಕವಾಗಿ ವಾಗ್ದಾನ ಉಂಟು. ಪ್ರಕಟಣೆ 1:3 ಈ ಪುಸ್ತಕ ಯಾವ ಪುಸ್ತಕ, ಈ ಪ್ರಕಟಣೆ ಪುಸ್ತಕವನ್ನು ಓದುವಂತನು, ಕೇಳುವಂಥವರು, ಬರೆದಿರುವುದುಗಳನ್ನು ಕಾಪಾಡುವಂಥರು ಧನ್ಯರು. ಯಾಕೆಂದರೆ ಕಾಲವು ಬಹಳ ಸಮೀಪವಾಗಿದೆ, ಯೇಸು ಕ್ರಿಸ್ತನು ಬರುವುದು ಸತ್ಯವಾಗಿದೆ. ಪ್ರಿಯರೇ, ಹಾಗಾದರೆ ಬನ್ನಿ, ನಾವು ಇವತ್ತಿಂದ ಆರಂಭಿಸುವ ಮತ್ತು ದೇವರಲ್ಲಿ ನಮ್ಮೊಂದಿಗೆ ಪ್ರಾರ್ಥಿಸುವ ಪ್ರಾರ್ಥನೆ ಸಮಯದಲ್ಲಿ ನಿಮ್ಮನ್ನು ಸ್ತೋತ್ರ, ಸ್ತುತಿ, ಧನ್ಯವಾದಗಳು ಸಮರ್ಪಿಸುವ ಮಕ್ಕಳು ನಾವಾಗಿದ್ದೇವೆ. ನಾವು ನಂಬೋರಾಗಿದ್ದೇವೆ ಯೇಸು ಕ್ರಿಸ್ತನು ಬೇಗನೆ ಬರಲಿದ್ದಾನೆ. ನೀನು ಬಹಳ ಪ್ರೀತಿಯಿಂದ ಈ ಪುಸ್ತಕವನ್ನು ನಮಗೆ ಕೊಟ್ಟಿದ್ದೀಯ, ಅದಕ್ಕಾಗಿ ಸ್ತೋತ್ರಪ್ಪ. ಈ ಪುಸ್ತಕ ಪ್ರತ್ಯೇಕವಾಗಿ ಬರುವ ದಿನಗಳ ವಿಚಾರವಾಗಿ ಮಾತನಾಡುತ್ತದೆ. ಸಹಾಯ ಮಾಡಪ್ಪ ನಮಗೆ ಕಲಿಯಲು ಮತ್ತು ಅದರ ನೆಲೆಗೊಂಡು ಬೇರೆಯವರಿಗೆ ಕೂಡ ಕಲಿಸಲು, ಬೋಧಿಸಲು, ಪ್ರಚಾರಿಸಲು ಸಹಾಯ ಮಾಡೆಂದು ಕೇಳಿಕೊಳ್ತಾ ಇದ್ದೇನೆ. ಈ ಪ್ರಾರ್ಥನೆ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇವೆ. ಹಾಲೆಲೂಯ. ಬನ್ನಿರಿ ಪ್ರಿಯರೇ, ನಾವು ನಿಜವಾಗಿ ನೋಡಲಿಕ್ಕೆ ಹೋದರೆ ಅಪೊಸ್ತಲ ಪೌಲ, ಪೇತ್ರ ಇವರು ಯಾರು ಕೂಡ ಇರಲಿಲ್ಲ. ಈ ಪುಸ್ತಕ ದೇವರು ಕೊಟ್ಟಾಗ ನಾವು ಅರ್ಥ ಮಾಡಿಕೊಳ್ತೇವೆ. ಪ್ರಕಟಣೆ ಪುಸ್ತಕ 1ನೇ ಅಧ್ಯಾಯ 1ನೇ ವಚನದಲ್ಲಿ ಈ ಪುಸ್ತಕವನ್ನು ದೇವ ತಂದೆ ತನ್ನ ಮಗನಾದ ಯೇಸು ಕ್ರಿಸ್ತನಿಗೆ ಒಂದು ವರವಾಗಿ ಕೊಟ್ಟ ಪ್ರಕಟಣೆ. ಇದು ಪ್ರಕಟಣೆಗಳು ಅಲ್ಲ, ಪ್ರಕಟಣೆ ಸಿಂಗ್ಯುಲರ್ ಅಂತ ನಾವು ಏಕೈಕ ಕೊಟ್ಟ ಪುಸ್ತಕ. ಯೇಸು ಕ್ರಿಸ್ತನು ಮಹಾಪ್ರೀತಿಯಿಂದ ತನ್ನ ಸೇವಕನಾದ ಅವನ ಶಿಷ್ಯನಾದ ಅಪೊಸ್ತಲನಾದ ಯೋಹಾನನಿಗೆ ದೂತರ ಮುಖಾಂತರ ದರ್ಶನದಲ್ಲಿ ಕೊಟ್ಟಿರುತ್ತಾನೆ. ಅದನ್ನು ಈ ಪುಸ್ತಕ ಓದಿದವರಿಗೆ ಮತ್ತು ಕೇಳುವವರಿಗೆ ಮತ್ತು ಕಾಪಾಡುವವರಿಗೆ ಒಂದು ದೊಡ್ಡ ಆಶೀರ್ವಾದ ಅಂತ ಬೇರೆ ಎಲ್ಲ ಪುಸ್ತಕಗಳಿಂದ ಬೈಬಲಿಂದ ಈ ಪುಸ್ತಕಕ್ಕೆ ಬಹಳ. ಆದರೆ ಈ ಪುಸ್ತಕವು ಬಹಳ ಜನ ಭಯಪಡ್ತಾರೆ ಓದಲಿಕ್ಕೆ, ಅದನ್ನು ಓದುವಾಗ ಹೆದರಿಕೆ ಆಗ್ತದೆ ಹಾಗೆ. ಆದರೆ ನಿಜವಾಗಿ ನೋಡಲಿಕ್ಕೆ ಹೋದರೆ ಈ ಪುಸ್ತಕ ಕ್ರಿಸ್ತನ ಶರೀರಕ್ಕೆ, ಕ್ರಿಸ್ತನ ಸಭೆಗೆ ಒಂದು ದೊಡ್ಡ ಆಶೀರ್ವಾದದ ಪುಸ್ತಕವಾಗಿದೆ. ಹಾಗಾದರೆ ಆಶೀರ್ವಾದವನ್ನು ಕಳೆದುಕೊಳ್ಳೋದು ಬೇಡ, ಬನ್ನಿರಿ. ಆದರೆ ನಾವು ಇವತ್ತು ಜಸ್ಟ್ ಏನಾಗ್ತೀವಿ, ಒಂದು ಅಸ್ತಿವಾರ ಹಾಕ್ತೇವೆ. ಮತ್ತು ಬರುವ ದಿನಗಳಲ್ಲಿ ಹೆಚ್ಚೆಚ್ಚಾಗಿ ನಾವು ಕಲಿತುಕೊಂಡು ಹೋಗುವ. ಈ ಟಾಕ್ಗಳು ನಿಮಗೆ ಇಂಗ್ಲೀಷಲ್ಲಿ ಕೂಡ ಉಂಟು, ಕನ್ನಡದಲ್ಲಿ ಉಂಟು, ಕೊಂಕಣಿ ಭಾಷೆಯಲ್ಲಿ ಉಂಟು. ದಯವಿಟ್ಟು ಇದನ್ನು ಶೇರ್ ಮಾಡಿ, ಸುವಾರ್ತೆಗೆ ಕೈ ಕೊಡಿ. ಅನೇಕ ಆತ್ಮಗಳು ಇದನ್ನು ಕೇಳಿ ರಕ್ಷಣೆ ಹೊಂದಬೇಕು, ಯೇಸು ಕ್ರಿಸ್ತನಲ್ಲಿ ಬರಬೇಕು ನಮ್ಮ ಆಸೆ, ನಮ್ಮ ಪ್ರಾರ್ಥನೆ, ದೇವರ ಚಿತ್ತ ಕೂಡ ಆಗಿದೆ. ನಾವಿವತ್ತು ನೋಡುವ ಯೇಸು ಕ್ರಿಸ್ತನನ್ನು ಹೇಗೆ ನಾವು ಅಪೇಕ್ಷಿಸಬೇಕು, ಹೇಗೆ ನಾವು ಸಿದ್ಧರಾಗಬೇಕು. ಕ್ರಿಸ್ತನ ಸಭೆ ಅದ್ಭುತವಾಗಿ ಹುಟ್ಟಿತ್ತು. ಕೆಲವರು ಯೋಚಿಸ್ತಾರೆ ಕ್ರಿಸ್ತನ ಸಭೆ ಅದು ಅವರು ಮಾಡಿದರು, ಇವರು ಮಾಡಿದರು. ಇಲ್ಲ ಪ್ರಿಯರೇ, ಕ್ರಿಸ್ತನ ಸಭೆ ಒಂದು ಅದ್ಭುತವಾಗಿ 2000 ವರ್ಷಗಳೇ ಹಿಂದೆ ಹುಟ್ಟಿತು. ಯೇಸು ಕ್ರಿಸ್ತನು ಈ ಭೂಮಿಗೆ ಬಂದು ಈ ಮನುಷ್ಯನ ಮಾನವನ ಸ್ವರೂಪವನ್ನು ಮತ್ತು ದೇವರ ಸ್ವರೂಪ, ಅವನು ದೇವನಾಗಿದ್ದನು, ಆದರೆ ಮಾನವನ ಸ್ವರೂಪ ತೆಗೆದುಕೊಂಡು ಮನುಷ್ಯರ ಮಧ್ಯದಲ್ಲಿ ನಡೆದು ಯಾವ ಪಾಪವಿಲ್ಲದೆ ನಮ್ಮ ಪಾಪಕ್ಕೋಸ್ಕರ, ನಮ್ಮ ಶಾಪ, ದುಃಖ, ಬರುವ ಕ್ರೋಧಗಳಿಗೋಸ್ಕರ ಎಲ್ಲವನ್ನು ತನ್ನಲ್ಲಿ ತೆಗೆದುಕೊಂಡು ಸತ್ತು ಮೂರನೇ ದಿನ ದೇವ ತಂದೆಯವರನ್ನು ಎಬ್ಬಿಸಿದರು. ಜೀವಂತವಾಗಿ ಎದ್ದು ಮಹಿಮೆ ಶರೀರದಲ್ಲಿ ಅವರ ಶಿಷ್ಯರಿಗೆ ಮತ್ತು ಅನೇಕರಿಗೆ ಅವರು ಕಂಡುಕೊಂಡರು. ನಂತರ ಪರಲೋಕಕ್ಕೆ ಒಯ್ಯಲ್ಪಟ್ಟಿದ್ದಾರೆ. ಹೋಗುವ ಮುನ್ನ ಅವರು ನಮಗೆ ವಾಗ್ದಾನ ಮಾಡಿದ್ದಾರೆ, ಅವರು ಪುನಃ ಬರುತ್ತಾರೆ. ಯಾರು ಅವರಲ್ಲಿ ನಂಬಿ ಒಬ್ಬನೇ ಒಡೆಯ ರಕ್ಷಕ ಎಂದು ಸ್ವೀಕರಿಸ್ತಾರೆ ಅವರನ್ನು ಒಯ್ಯಲು ನಿಶ್ಚಯವಾಗಿ ಯೇಸು ದೇವರು ಬರುತ್ತಾರೆ. ಎರಡೇ ರಾಜ್ಯಗಳು ಉಂಟು. ಒಂದು ರಾಜ್ಯವಾಗಿದೆ ಸೈತಾನನ ರಾಜ್ಯ, ಇನ್ನೊಂದು ರಾಜ್ಯವಾಗಿದೆ ದೇವರ ಪರಲೋಕ ರಾಜ್ಯ. ಈ ಪರಲೋಕದಿಂದ ಇಳಿದು ಬಂದಾತ ಯೇಸು ಕ್ರಿಸ್ತನು ಧೈರ್ಯವಾಗಿ ಸಾರಿದ್ದಾನೆ, ನಾನೇ ದಾರಿ, ನಾನೇ ಸತ್ಯ, ನಾನೇ ಜೀವ. ಬನ್ನಿರಿ ಹಾಗಾದರೆ ಈ ಯೇಸು ಕ್ರಿಸ್ತನ ವಿಚಾರವಾಗಿ ತಿಳಿದುಕೊಳ್ಳುವ, ಆತನು ತೋರಿಸಿದ ದಾರಿಯಲ್ಲಿ ನಾವು ನಡೆಯುವ, ಆತನನ್ನು ನಮ್ಮ ಒಡೆಯ ರಕ್ಷಕನೆಂದು ಸ್ವೀಕರಿಸಿ ನಾವು ಅವನು ಬರುವ ಈ ಸಮಯ ಬಹಳ ಹತ್ತಿರವಾಗಿರುವಾಗ ನಮ್ಮನ್ನೇ ಸಮರ್ಪಿಸುವ, ಪರಲೋಕದ ದಾರಿಯನ್ನು ಹಿಡಿಯುವ. ಪ್ರಪಂಚವು ಅಂತ್ಯವಾಗುವುದು ಖಂಡಿತವಾಗಿದೆ. ಅನೇಕರು ಹೇಳ್ತಾರೆ, ಓ ಇದೆಲ್ಲ ಸುಳ್ಳು. ನಾವು ಈ ಸಮಯದಲ್ಲಿ ಬೈಬಲನ್ನು ತೆರೆದರೆ, ಪ್ರಪಂಚವನ್ನು ತೆರೆದರೆ, ಬೈಬಲಲ್ಲಿ ಏನು ಹೇಳಲ್ಪಟ್ಟಿದೋ ಅದು ಪ್ರಪಂಚದಲ್ಲಿ ಆಗುತ್ತಾ ಉಂಟು. ಪ್ರತ್ಯೇಕವಾಗಿ ನಾವು ನೋಡಬಹುದು ಮಿಡ್ಲ್ ಈಸ್ಟ್, ಪ್ರತ್ಯೇಕವಾಗಿ ಬೈಬಲ್ ಮಿಡ್ಲ್ ಈಸ್ಟ್ ಮತ್ತು ಇಸ್ರಾಯೇಲ್, ಇದರಲ್ಲಿ ಆಗುವುದು ಪ್ರತಿಯೊಂದು ಇವತ್ತು ಬೈಬಲಲ್ಲಿ ನಮ್ಮ ಕಣ್ಣನ್ನ ಎದುರಿಗೆ ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ನಾವು ಇವತ್ತು ನೋಡುವ ಪೌಲನು ಏನು ಹೇಳ್ತಾನೆ, ಕ್ರಿಸ್ತನ ಸಭೆ ಅದ್ಭುತವಾಗಿ ಹುಟ್ಟಿತು, ಅದ್ಭುತದಲ್ಲಿಯೇ ಹೀಗೆ ಅಡಗಿ ಹೋಗುವುದು. ಹೇಗೆ ಅಡಗಿ ಹೋಗ್ತದೆ? ಒಯ್ಯಲ್ಪಡುವುದು. ಅದು ಹೇಗೆ ಒಯ್ಯಲ್ಪಡುವುದು, ನಾವು ಹೇಗೆ ತಯಾರಾಗಬೇಕು ನೋಡುವ. ನಾವು ನೋಡುವ 1 ಕೊರಿಂಥ್ಯ ಪೌಲನೊಂದು ಬರೆದ ಪತ್ರ ಬೈಬಲಲ್ಲಿ ಹೊಸ ಒಡಂಬಡಿಕೆಯಲ್ಲಿ 1 ಕೊರಿಂಥ್ಯ 15ನೇ ಅಧ್ಯಾಯ ಅಲ್ಲಿ 50ನೇ ವಚನ ಹೇಳ್ತದೆ. ಈ ಪತ್ರಗಳು ಪೌಲನು ಸಭೆಗಳಿಗೆ ಬರೆದ, ಕ್ರಿಸ್ತನಲ್ಲಿ ನೆಲೆಗೊಂಡ ಸಭೆಗಳಿಗೆ ಬರೆದ ಪತ್ರವಾಗಿದೆ. ಉತ್ತೇಜನಕ್ಕೆ, ತಿದ್ದುವಿಕೆಗೆ, ವಾಗ್ದಾನಗಳಿಗೆ ಎಲ್ಲದಕ್ಕೋಸ್ಕರ ಬರೆದ ಪತ್ರವಾಗಿದೆ.
ಅಲ್ಲಿ ನೋಡುವ 1 ಕೊರಿಂಥ್ಯ 15:50, 54, 55 ಏನು ಹೇಳ್ತದೆ? ಸಹೋದರರೇ, ನಾನು ಹೇಳುವುದೇನೆಂದರೆ ಮಾಂಸವು ರಕ್ತವು ದೇವರ ರಾಜ್ಯಕ್ಕೆ ಬಾಧ್ಯವಾಗಲಾರು, ಇಲ್ಲವೇ ಲಯವಾಗುವುದು ನಿರ್ಲಕ್ಷ್ಯತ್ವಕ್ಕೆ ಬಾಧ್ಯವಾಗುವುದಿಲ್ಲ. ಅಂದರೆ ಇಲ್ಲಿ ಪೌಲನು ಹೇಳ್ತಾನೆ, ಪರಲೋಕದಲ್ಲಿ ಮಾಂಸ ಮತ್ತು ರಕ್ತವು ಅಂದರೆ ನಾವು ಈ ಶರೀರ ಇವತ್ತು ಮಾಂಸ ಉಂಟು, ಪಾಪದ ಶರೀರ ಇದು, ಇದು ಪಾಪದ ಮಾಂಸದ ಶರೀರ, ಮಾಂಸ ಅಂದರೆ ಪಾಪದ ಶರೀರ ಇದು ಪರಲೋಕದಲ್ಲಿ. ಮತ್ತು ರಕ್ತ ಜೀವ ಶ್ವಾಸ ಅದು ಎರಡು ಕೂಡ ಪರಲೋಕದಲ್ಲಿ ರಾಜ್ಯಕ್ಕೆ ಬಾರದು. ಆದರೆ ಏನಾಗೋದು, ಇದೆಲ್ಲವೂ ಲಯವಾಗೋದು. ಇದು ಲಯವಾಗಿ ನಮಗೆ ಹೊಸ ಶರೀರ, ಮಹಿಮೆ ಶರೀರ ಮತ್ತು ನಾವು ಅದು ಮಾತ್ರ ಪರಲೋಕ. ಅಂದರೆ ಯಾರು ಯೇಸುಕ್ರಿಸ್ತನಲ್ಲಿ ನೆಲೆಗೊಂಡು ಯೇಸುಕ್ರಿಸ್ತನನ್ನು ಒಡೆಯ ರಕ್ಷಕನನ್ನು ಸ್ವೀಕರಿಸಿದಾಗ ಪಾಪವಾದ ಸ್ವಭಾವ ಇಲ್ಲಿ ಭೂಮಿಯಲ್ಲಿ ನಮ್ಮಿಂದ ತೆಗೆಯಲ್ಪಡುವುದು. ನಂತರ ನಾವು ಯೇಸುಕ್ರಿಸ್ತನಲ್ಲಿ ಬಾಳಬೇಕು. ನಾವು ದಿನ ದಿನ ಯೇಸುಕ್ರಿಸ್ತನನ್ನು ಧರಿಸಿಕೊಳ್ಳಬೇಕು. ಆ ಶರೀರ ಯಾರು ಯೇಸುಕ್ರಿಸ್ತನು ಬರುವ ಮೊದಲು ದಫನವಾದರೂ ಯೇಸುಕ್ರಿಸ್ತನು ಆಕಾಶದಲ್ಲಿ ಮೇಘಗಳಲ್ಲಿ ಕಂಡು ಅವನನ್ನು ಎಬ್ಬಿಸ್ತಾನೆ. ಮತ್ತು ನಾವು ಈ ಭೂಮಿಯಲ್ಲಿ ಇದ್ದರೂ ಅದೇ ಪೌಲ ಹೇಳ್ತಾನೆ, ಬದಲಾಗುತ್ತೇವೆ. ಅಲ್ಲಿ ಮುಂದಿನ ವಚನ ನೋಡುವ, ಲಯವಾಗುವಂಥದ್ದು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಾಧನಿಕರವಾದದ್ದು ಅಮರತ್ವವನ್ನು ಧರಿಸಿಕೊಳ್ಳುವುದು, ಆಗ ಬರೆದಿರುವ ಮಾತು ನೆರವೇರುವುದು. ಇದೆಲ್ಲ ಬರೆದಿದ್ದಾಗ ಯೇಸು ಕ್ರಿಸ್ತನು ಬರುವಾಗ ನೆರವೇರುವುದು. ಆ ಮಾತು ಏನೆಂದರೆ ಜಯವು ಮರಣವನ್ನು ನುಂಗಿತು ಎಂಬುದೇ. ಜಯವು ಅಂದರೆ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಸತ್ತು ಪುನರ್ಜೀವಂತವಾದಾಗ ಸೈತಾನನ ಎಲ್ಲ ಕೆಲಸಗಳು ಲಯವಾದವು. ಇವತ್ತು ಸೈತಾನ ಏನು ಮಾಡ್ತಿರೋದು? ಮೋಸ, ಮೋಸ. ಈ ಮೋಸಕ್ಕೆ ಅನೇಕ ಜನರು ಬಲಿಯಾಗುತ್ತಾರೆ. ತಮ್ಮ ರಕ್ಷಣೆ, ದೇವರು ಕೊಟ್ಟ ರಕ್ಷಣೆಯನ್ನು ಸ್ವೀಕರಿಸದೆ ಸ್ವ ಇಚ್ಛೆಯಲ್ಲಿ ಸೈತಾನನ ಗಲಿಬಿಲಿಯಲ್ಲಿ ನಡೆದು ಬರುವ ದಿನಗಳಲ್ಲಿ ಯೇಸು ಕ್ರಿಸ್ತನು ಬರುವಾಗ ಕಣ್ಣೀರು ಹಾಕುವುದು. ಆದರೆ ಅದು ಪ್ರಯೋಜನವಾಗದು. ಅದು ಇವತ್ತು ನಿಶ್ಚಯವಾಗಿ ನಾವು ಯೇಸು ಕ್ರಿಸ್ತನು ಯಾರು, ಏನು, ಯಾಕೆ ಬಂದನು, ಈಗ ಯಾಕೆ ಬರುತ್ತಾನೆ, ಇದನ್ನು ತಿಳಿದುಕೊಂಡರೆ ನಿಶ್ಚಯವಾಗಿ ನಾವು ಈ ಸಂತೋಷದಲ್ಲಿ ಭಾಗಿಗಳಾಗಬಹುದು. ಅಲ್ಲಿ ನೋಡಿ, ಓ ಮರಣವೇ ನಿನ್ನ ಕೊಂಡಿಯಲ್ಲಿ, ಓ ಸಮಾಧಿಯೇ ನಿನ್ನ ಜಯವಿಲ್ಲ. ಯಾಕೆಂದರೆ ಮರಣವು ಪಾಪದಿಂದ ಬಂತು. ದೇವರು ಮಾನವನು ತನ್ನ ಶ್ವಾಸ ಬಿಟ್ಟು ಸೃಷ್ಟಿಸಿದ್ದನು, ತನ್ನ ಕೈಯಲ್ಲಿ ಸೃಷ್ಟಿಸಿದ್ದನು. ಆದರೆ ಮಾನವನು ಪಾಪ ಮಾಡಿದಾಗ ಈ ದೇವರ ಜೊತೆ ಸಂಬಂಧವು ಕಳೆದುಕೊಳ್ಳಿತು. ಆದರೆ ಆ ಸಂಬಂಧವನ್ನು ಯೇಸು ಕ್ರಿಸ್ತನು ಪರಲೋಕದಿಂದ ಇಳಿದು ಬಂದು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ಸತ್ತು ಮೂರನೇ ಎದ್ದು ಮಹಿಮೆಯ ಶರೀರ, ನಾಶವಾಗದ ಶರೀರದಲ್ಲಿ ಎದ್ದು ಜಯ ಹೊಂದಿದನು. ಇದೇ ಮಹಿಮೆಯ ಶರೀರ ನಮಗೆ ಕೂಡ ಸಿಕ್ಕಲಿದೆ. ನಾವು ಮುಂದೆ ನೋಡುವ ಇನ್ನೊಂದು ವಚನ 1 ಯೋಹಾನ 3:2.
ಪ್ರಿಯರೇ, ಅಲ್ಲಿ ಯೋಹಾನನು ಇನ್ನೊಬ್ಬ ಶಿಷ್ಯನು ಹೀಗೆ ಬರೆಯುತ್ತಾನೆ. 3ನೇ ಅಧ್ಯಾಯ ಬೈಬಲ್ನಲ್ಲಿ 1 ಯೋಹಾನ ನೀವು ನೋಡಬಹುದು. ಬೈಬಲ್ ಲಾಸ್ಟ್ 2-3 ಪುಸ್ತಕ ಬಂದು ಸಿಗ್ತದೆ. ಪ್ರಿಯರೇ, ನಾವೀಗ ದೇವರ ಪುತ್ರರಾಗಿದ್ದೇವೆ. ಇವತ್ತು ಯಾರು ಯೇಸು ಕ್ರಿಸ್ತನು ನಂಬುತ್ತಾರೆ ಅವರು ಯೇಸು ಕ್ರಿಸ್ತನು ಪರಲೋಕದಿಂದ ಇಳಿದು ಬಂದು ನನ್ನ ಪಾಪಗಳಿಗೋಸ್ಕರ ಶಿಲುಬೆಯಲ್ಲಿ ಜಜ್ಜಲ್ಪಟ್ಟನು, ಪಾಪವಿಲ್ಲದೆ ಅವನು ಬಾಳಿದನು. ಅದನ್ನು ನಂಬಿ ಆತನಲ್ಲಿ ವಿಶ್ವಾಸಿ ನನ್ನ ಒಡೆಯ ರಕ್ಷಕನನ್ನು ಸ್ವೀಕರಿಸಿದಾಗ ಇದೇ ಒಂದು ದೊಡ್ಡ ಭಾಗ್ಯ ಸಿಕ್ಕುತ್ತೆ ಅಂತ ಹೇಳ್ತೇನೆ. ನಮ್ಮನ್ನು ಪಾಪ ದೇವರಿಂದ ಬೇರ್ಪಡಿಸಿತು. ಯೇಸು ಕ್ರಿಸ್ತನ ಮರಣ, ಯೇಸು ಕ್ರಿಸ್ತನ ಪುನರ್ಜೀವಿತ ನಮ್ಮನ್ನು ದೇವರ ಮಗನಾಗಿ ಬಾಳುವ ಕೃಪೆಯಲ್ಲಿ ದೇವರ ಜೊತೆ ಸಂಬಂಧವನ್ನು ಪುನಃ ಕಟ್ಟುತ್ತದೆ. ಮುಂದೆ ನಾವು ಏನಾಗುವೆವು ಅದು ಇನ್ನೂ ಪ್ರತ್ಯಕ್ಷವಾಗಲಿಲ್ಲ. ಇಲ್ಲಿ ಹೇಳ್ತಾನೆ ಮುಂದೆ ಏನಾಗ್ತದೆ ಅದಿನ್ನೂ ಬರೆದಿದೆ, ಅದಿನ್ನೂ ಆಗಿಲ್ಲ, ಪ್ರತ್ಯಕ್ಷವಾಗಿಲ್ಲ, ನೆರವೇರಿಲ್ಲ. ಆತನು ಪ್ರತ್ಯಕ್ಷನಾದಾಗ, ಯಾರು ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ಆತನ ಹಾಗಿರುವೆವು ಎಂದು ಬಲ್ಲೆವು. ನಾವು ನಮಗೆ ಗೊತ್ತುಂಟು, ಯಾರು ಯೇಸು ಕ್ರಿಸ್ತನಲ್ಲಿ ನಂಬ್ತಾರೆ, ಯೇಸು ಕ್ರಿಸ್ತನ ದೇವರು ಒಡೆಯ ರಕ್ಷಕನ ಸ್ವೀಕರಿಸ್ತಾರೆ. ಪುನರುತ್ಥಾನ ಆದಾಗ ಯೇಸು ಕ್ರಿಸ್ತನ ಹಾಗೆ ನಾವು ಕೂಡ ಮಹಿಮೆಯ ಶರೀರದಲ್ಲಿ ಎಬ್ಬಿಸಲ್ಪಡುವೆವು. ಅದೇ ಮುಖ್ಯ. ಆಸ್ತಿ ಸಂಪತ್ತು ಯೇಸು ಕ್ರಿಸ್ತನಲ್ಲಿ ಬಂದರೆ ಆಸ್ತಿ ಸಿಗ್ತದೆ, ಆರೋಗ್ಯ ಸಿಗ್ತದೆ, ಮಹಿಮೆ ಸಿಗ್ತದೆ, ಇದೆಲ್ಲವೂ ನಮ್ಮನ್ನು ಹಿಂಬಾಲಿಸ್ತದೆ. ಆದರೆ ಮುಖ್ಯವಾಗಿ ರಕ್ಷಣೆಯಲ್ಲಿ ನಾವು ಬಂದಾಗ ನಮ್ಮ ಪಾಪದ ಸ್ವಭಾವ ಹೋಗಿ ನಮ್ಮ ಆತ್ಮ ಯೇಸು ಕ್ರಿಸ್ತನಾಗಿ ಆಗುತ್ತದೆ. ಅದು ಬರುತ್ತಾ ಬರುತ್ತಾ ನಾವು ಬೆಳೆಯಬೇಕು. ಯೇಸು ಕ್ರಿಸ್ತನೀಗ ಬರಲಿದ್ದಾನೆ, ಆಕಾಶದಲ್ಲಿ ಕಾಣಲಿದ್ದಾನೆ, ತುತ್ತೂರಿಯ ಶಬ್ದವಾಗುವುದು. ಆತನಲ್ಲಿ ಇದ್ದವರು ಆತನ ಹಾಗೆ ಜೀವಂತವಿದ್ದರು ಬದಲಾಗುವರು, ಸತ್ತವರು ಏಳುವರು. ನಾವು ಇನ್ನೊಂದು ವಚನ ನೋಡುವ. ಒಂದು ಪೌಲ ಬರೀತಾನೆ 2ನೇ ಕೊರಿಂಥಿಯ 5ನೇ ಅಧ್ಯಾಯ 1-2 ಈ ಗುಡಾರವಾಗಿರುವ ಮಣ್ಣಿನ ನಮ್ಮ ಮನೆಯು ಶರೀರವು ತೆಗೆದು ಹಾಕಲ್ಪಟ್ಟರೆ ಕೈಗಳಿಂದ ಮಾಡದಿರುವಂಥದ್ದು ಪರಲೋಕಗಳಲ್ಲಿ ನಿತ್ಯವಾಗಿರುವಂಥದ್ದು ಆಗಿರೋ ದೇವರ ಕಟ್ಟಡವು ನಮಗಿದೆ ಎಂದು ನಾವು ಬಲ್ಲೆವು. ಈ ಶರೀರ ತೆಗೆದು ಹಾಕಿದಾಗ ನಮಗೆ ಪರಲೋಕದಲ್ಲಿ ಒಂದು ಹೊಸ ಶರೀರ, ಒಳ್ಳೆ ಹೊಸ ಕಟ್ಟಡ ನಮಗೆ ಅದು ನಿಶ್ಚಯವಾಗಿ ಇದೆ ಅಂತ ಯೇಸು ಕ್ರಿಸ್ತನಲ್ಲಿ ಇದ್ದವರಿಗೆ ಈ ನಂಬಿಕೆ, ಭರವಸೆ, ವಾಗ್ದಾನ ಉಂಟು ಅಂತ ನಾವು ನಂಬುತ್ತೇವೆ. ಯಾಕೆಂದರೆ ಬೈಬಲಲ್ಲಿ ಇದು ಬರೆಯಲ್ಪಟ್ಟಿದೆ, ಇದು ದೇವರ ವಚನವಾಗಿದೆ. ಸತ್ಯವೇದ ಅಂತಾರೆ, ನಾವು ಜೀವಂತ ವಚನ ಅಂತ ಹೇಳ್ತೇವೆ, ದೇವರ ಉಸಿರು ಅನ್ನುತ್ತೇವೆ, ಯೇಸು ಕ್ರಿಸ್ತನೇ ಅನ್ನುತ್ತೇವೆ. ಇದು ಸತ್ಯವಾಗಿದೆ. 2ನೇ ವಚನದಲ್ಲಿ ಹೇಳ್ತದೆ, ಪರಲೋಕದಲ್ಲಿರುವ ನಮ್ಮ ಮನೆಯನ್ನು ನಾವು ಧರಿಸಿಕೊಳ್ಳಬೇಕೆಂದು ಆಸಕ್ತಿಯಿಂದ ಅಪೇಕ್ಷಿಸುವವರಾಗಿ ಇದರಲ್ಲಿ ನರಳುತ್ತೇವೆ. ನಾವು ಇದನ್ನು ಒಂದೇ ಎದುರು ನೋಡ್ತೇವೆ. ಬಾ, ಕೆಲವು ಸಲ ಯಾವಾಗ ಯೇಸು ದೇವರು ಬರ್ತಾರೆ, ಯಾವಾಗ ಈ ಸಂಕಷ್ಟಗಳು ದುಃಖಗಳು ಈ ಪ್ರಪಂಚದಲ್ಲಿ ಮುಗಿಯುತ್ತವೆ, ಅನ್ಯಾಯ ಮೋಸ ಇದೆಲ್ಲ ಯಾವಾಗ ಮುಗೀತದೆ ಅಂತ ನಾವು ಎದುರು ನೋಡ್ತಾ ಇದ್ದೇವೆ. ಯಾಕೆ ಯೇಸು ಕ್ರಿಸ್ತನು ಬಂದಾಗ ಇದೆಲ್ಲವೂ ಮುಗಿಯುವುದು, ಇದೆಲ್ಲವೂ ಮುಗಿಯುವುದು. ಎರಡನೇದಾಗಿ, ಯಾರು ಯೇಸು ಕ್ರಿಸ್ತನನ್ನು ನಂಬಿದ್ದಾರೋ, ನಂಬದವರು ಇವತ್ತು ನಂಬಿಕೆಗೆ ಬಂದಾಗ ನಾವು ನಿರೀಕ್ಷೆಯಿಂದ ಕಾಯಬೇಕು. ಇದು ದೇವರ ವಚನ ನಮಗೆ ಬೋಧಿಸ್ತದೆ. ನಾವು ನೋಡುವಲ್ಲಿ ಫಿಲಿಪ್ಪಿಯ 3:3 20, ಫಿಲಿಪ್ಪಿಯ 3:20 ವಚನ ಏನು ಹೇಳ್ತದೆ ಅಂತ ನೋಡುವ. ನಾವಾದರೂ ಪರಲೋಕ ನಿವಾಸಿಗಳು, ನಾವು ಈ ಭೂಮಿಯ ನಿವಾಸಿಗಳಲ್ಲ, ಸ್ವಲ್ಪ ಕಾಲ ಅಲ್ಲಿಂದಲೇ ರಕ್ಷಕನನ್ನು ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ಆತನು ಎಲ್ಲವನ್ನೂ ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸುವುದಕ್ಕೆ ಶಕ್ತನಾಗಿದ್ದು ಪ್ರಭಾವವುಳ್ಳ ತನ್ನ ದೇಹಕ್ಕೆ ಸಾರೂಪ್ಯವಾಗುವಂತೆ ಮಾಡುವ. ನಾನಲ್ಲಿ 21 ಕೂಡ ಓದಿದೆ, 20, 21. ನಾವು ಇನ್ನೊಂದು ವಚನ ನೋಡುವ. ಪೌಲನು ತೀತನಿಗೆ ಬರೆದ ಪತ್ರ, ಅಲ್ಲಿ ತೀತ ಏನು ಹೇಳ್ತಾನೆ ನೋಡುವ. ತೀತ 2:13 ಹೀಗೆ ಅನ್ನುತ್ತಾನೆ, ನಾವು ಭಾಗ್ಯಕರವಾದ ನಿರೀಕ್ಷೆಯನ್ನು ಮಹತ್ವದ ದೇವರ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರಭಾವದ ಪ್ರತ್ಯಕ್ಷೆಯನ್ನು ಎದುರು ನೋಡುವವರಾಗಿದ್ದೇವೆ. ಯಾರು ಯೇಸು ಕ್ರಿಸ್ತನು ನನ್ನ ಒಡೆಯ ರಕ್ಷಕ ಎಂದು ನಂಬುತ್ತಾರೋ, ಆಸ್ತಿ ಪಾಸ್ತಿ ಇದೆಲ್ಲ ನಮ್ಮ ಹಿಂಬಾಲಿಸಿ ಸ್ವಲ್ಪ ದಿನ, ಆದರೆ ನಮ್ಮ ಕಣ್ಣು, ನಮ್ಮ ನಿರೀಕ್ಷೆ ಯೇಸು ಕ್ರಿಸ್ತನು ಬರೋದೇ ಎದುರು ನೋಡುವುದು. ಅಲ್ಲಿ ನೋಡುವ ಮತ್ತೆ ಇನ್ನೊಂದು ವಚನ, ಇಬ್ರಿಯರಿಗೆ ಬರೆದ 9ನೇ ಅಧ್ಯಾಯ 28ನೇ ವಚನ, ಹಾಗೆಯೇ ಕ್ರಿಸ್ತನು ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದೋಸ್ಕರ ಒಂದೇ ಸಾರಿ ಸಮರ್ಪಿತನು. ಯೇಸು ಕ್ರಿಸ್ತ ಒಂದೇ ಸಲ ಶಿಲುಬೆಯಲ್ಲಿ ಸತ್ತದ್ದು, ಒಂದೇ ಸಲ ಮಾಂಸ ಸ್ವರೂಪದಲ್ಲಿ ಬಂದದ್ದು, ಒಂದೇ ಸಲ ಶಿಲುಬೆಯಲ್ಲಿ ಸತ್ತು ಇವತ್ತು ಮಹಿಮೆಯ ಶರೀರದಲ್ಲಿ ಅವನು ಇದ್ದಾನೆ. ನಾವು ನೋಡ್ತೀವಿ ಅನೇಕರು ಯೇಸು ಕ್ರಿಸ್ತನಂತ ಫೋಟೋ ಹಾಕ್ತಾರೆ, ಅದೆಲ್ಲ ಯೇಸು ಕ್ರಿಸ್ತನಲ್ಲ, ಅದೆಲ್ಲ ಕ್ರಿಸ್ತನಲ್ಲ. ಇವತ್ತು ಯೇಸು ಕ್ರಿಸ್ತನು ಮಾಂಸದ ಶರೀರದಲ್ಲಿ ಇಲ್ಲ, ಅವನು ಇವತ್ತು ಮಹಿಮೆಯ ಶರೀರದಲ್ಲಿ ಇದ್ದಾನೆ, ಮಹಿಮೆಯ ಶರೀರದಲ್ಲಿ ಇದ್ದಾನೆ. ನಾವು ಅದನ್ನು ಪ್ರಕಟಣೆ 1ನೇ ಅಧ್ಯಾಯ ಓದುವಾಗ ನೋಡುವ. ಮತ್ತು ನಾವು ಮುಂದೆ ನೋಡುವಲ್ಲಿ 1 ತೆಸ್ಸಲೋನಿಯ ಪೌಲೇನು ಬರೀತಾನೆ, 1 ತೆಸ್ಸಲೋನಿಯ 1ನೇ ಅಧ್ಯಾಯ 10ನೇ ವಚನ ಹೀಗನ್ನುತ್ತದೆ, ಇದಲ್ಲದೆ ಆತನು ಸತ್ತವರೊಳಗಿಂದ ಎಬ್ಬಿಸಿದಂಥ ಪರಲೋಕದಿಂದ ಬರುವಂಥ ಆತನ ಕುಮಾರರನ್ನು ಎದುರು ನೋಡುವುದರೆಂಬ ಅದನ್ನು ತಿಳಿಸುತ್ತಾರೆ. ಯೇಸು ಮುಂದೆ ಬರುವ ಕೋಪದಿಂದ ನಮ್ಮಂತ ನಮಗೆ ಗೊತ್ತುಂಟು, ಇವ ಯೇಸು ಕ್ರಿಸ್ತನು ಬರ್ತಾನೆ, ನಮ್ಮನ್ನು ಒಯ್ಯಲ್ಪಡ್ತೀವಿ. ಪ್ರಪಂಚದಲ್ಲಿ ಭೂಮಿಯಲ್ಲಿ ಕಠಿಣ ಕಠಿಣ ಕ್ರೋಧ, ಅದು ಸೈತಾನನ ಕ್ರೋಧ ಅಲ್ಲ, ದೇವರ ಕ್ರೋಧ ಹಿಡಿದು ಬರ್ತದೆ. ಕೆಲವರು ಹೇಳ್ತಾರೆ ಅದು ಖಂಡಿಸ್ಬೋದು, ಇಲ್ಲ, ಇದು ಸೈತಾನನ ಕ್ರೋಧ ಅಲ್ಲ ಪ್ರಿಯರೇ, ದೇವರ ಕ್ರೋಧ ಸೈತಾನನ ಮೇಲೆ ಭೂಮಿಯ ಮೇಲೆ ಭಯಂಕರವಾಗಿ ಈ ಕ್ರೋಧದಿಂದ ನಮ್ಮನ್ನು ತಪ್ಪಿಸ್ತದೆ. ಅಲ್ಲಿ 4ನೇ ಅಧ್ಯಾಯ 18ನೇ ವಚನ ನೋಡುವ, 1 ತೆಸ್ಸಲೋನಿಯ 4:18 ಅಲ್ಲಿ ನೋಡುವ, ಅಲ್ಲಿ ಬರೆಯಲ್ಪಟ್ಟಿದೆ, ಆದ ಕಾರಣ ಈ ಮಾತುಗಳನ್ನು ಒಬ್ಬರನ್ನೊಬ್ಬರು ಸಂತೈಸಿ. ಯಾವ ಮಾತುಗಳಿಂದ? ಯೇಸು ಕ್ರಿಸ್ತನು ಬೇಗನೆ ಬರಲಿದ್ದಾನೆ, ನಮಗೆ ಹೊಸ ಶರೀರ ಸಿಗ್ತದೆ, ನಾವು ಪರಲೋಕಕ್ಕೆ ಒಯ್ಯಲ್ಪಡ್ತೇವೆ, ಅಲ್ಲಿ ಔತಣ ಉಂಟು, ಪುನಃ ಈ ಭೂಮಿಯ ಮೇಲೆ 7 ವರ್ಷಗಳ ನಂತರ ಇಳಿದು ಬಂದು 1000 ವರ್ಷಗಳ ಯೇಸು ಕ್ರಿಸ್ತನ ಜೊತೆ ನಾವು ಈ ಭೂಮಿಯನ್ನು ರಾಜ್ಯಭಾರ, ಯೇಸು ಕ್ರಿಸ್ತನು ರಾಜ್ಯಭಾರ ಮಾಡುತ್ತಾನೆ, ಅವನ ಜೊತೆಗೆ ನಾವು ಕೂಡ ರಾಜ್ಯಭಾರ ಮಾಡುತ್ತೇವೆ. ಅಲ್ಲಿ 5-6ನೇ ವಚನ ನೋಡುವ, ಅದೇ ತೆಸ್ಸಲೋನಿಯರಿಗೆ ಬರೆದ, ಆದ ಕಾರಣ ನಾವು ಇತರಂತೆ ನಿದ್ರೆ ಮಾಡದೆ ಎಚ್ಚರವಾಗಿರೋಣ, ಸ್ವಚಿತ್ತರಾಗಿರೋಣ.
ಪ್ರಪಂಚದ ಜನರಿಗೆ ಇದು ಅರ್ಥವಾಗುವುದಿಲ್ಲ. ನೀವು ಯೇಸು ಕ್ರಿಸ್ತನನ್ನು ದೇವರು ಒಡೆಯ ರಕ್ಷಕನೆಂದು ಸ್ವೀಕರಿಸಿದ್ದೀರಿ. ಯೇಸು ಕ್ರಿಸ್ತನನ್ನು ಬರೋದನ್ನು ಎದುರು ನೋಡಿ ನಾವು ಎಚ್ಚರವಾಗಿರಬೇಕು. ಯೇಸು ಕ್ರಿಸ್ತನು ಹೇಳಿದ್ದಾನೆ, ನಿದ್ರಿಸಬೇಡಿ, ಎಚ್ಚರಿಕೆಯಾಗಿ ಪ್ರಾರ್ಥನೆಯಲ್ಲಿ ಕಾಯಿರಿ. ಮತ್ತು ಅಲ್ಲಿ ಇನ್ನೊಂದು ವಚನ ನೋಡ್ಬೋದು, ಪ್ರಕಟಣೆ 22:20. ಮತ್ತು ಇನ್ನೊಂದು ವಚನ ನೋಡುವ, ಇನ್ನೊಂದು ಮೂರನೇ ಭಾಗ ಒಂದನೇದು ಯೇಸು ಕ್ರಿಸ್ತನು ನಾವು ಓದಿದೆವು. ನಾವು ಯೇಸು ಕ್ರಿಸ್ತನು ಸಭೆ ಅದ್ಭುತವಾಗಿ ಬಂದಿತ್ತು, ಅದ್ಭುತವಾಗಿ ಹೋಗುತ್ತದೆ. ಹೇಗೆ ಪೌಲನು ಹೇಳ್ತಾನೆ, ಬದಲಾಗ್ತೇವೆ, ಹೋಗ್ತೇವೆ. ಇನ್ನೊಂದು ವಿಜಯಶಾಲಿ ಮತ್ತು ಶುದ್ಧೀಕರಿಸಲಾದ ಜೀವನಕ್ಕೆ ಕಾರಣವನ್ನು ನಾವು ಜೀವಿಸಬೇಕು. ನಾವು ಯೇಸು ಕ್ರಿಸ್ತನು ಎದುರು ಬರೋದ್ರಿಂದ ನಾವು ಯೇಸು ಕ್ರಿಸ್ತನಲ್ಲಿ ನಾವು ಶುದ್ಧೀಕರಣದಾಗಿ ಬಹಳ ಜಾಗೃತೆಯಿಂದ ಜೀವಿಸಬೇಕು. ಅದನ್ನು ನಾವು ನೋಡುವ ಯೋಹಾನನು ಮೊದಲನೇ ಯೋಹಾನ 3:2 ಮತ್ತು 3. ಪ್ರಿಯರೇ, ನಾವು ಈಗ ದೇವರ ಪುತ್ರರಾಗಿದ್ದೇವೆ. ಮುಂದೆ ನಾವು ಏನಾಗುವೆವು ಅದು ಇನ್ನೂ ಪ್ರತ್ಯಕ್ಷವಾಗಿಲ್ಲ. ಅದನ್ನು ಪ್ರತ್ಯಕ್ಷನಾದಾಗ ನಾವು ಆತನು ಆಗಿರು. ಇನ್ನೂ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗಿಲ್ಲ, ಆಗುತ್ತಾನೆ, ಆಗಿರುವುದು ಬಲ್ಲೆವು. ಯಾಕೆಂದರೆ ನಾವು ಆತನನ್ನು ಆತನಿರುವ ಪ್ರಕಾರವೇ ನೋಡುವೆವು. ನಾವು ನಿಜವಾಗಿ ಯೇಸು ಕ್ರಿಸ್ತನನ್ನು ನೋಡುವೆವು. ನಾನು ಪುನಃ ಹೇಳ್ತೇನೆ, ಈ ಫೋಟೋ ಪೀಟೋ ಎಲ್ಲ ಹಾಕ್ತಾರಲ್ಲ, ಅದೆಲ್ಲ ಯೇಸು ಕ್ರಿಸ್ತನಲ್ಲ, ಅದೆಲ್ಲ ಮನುಷ್ಯನ ಹಣಗೋಸ್ಕರ ಮಾಡಿತ್ತು. ಹಾಲೆಲೂಯಾ. ಇಲ್ಲಿ ಮೂರನೇ ವಚನ, ಯಾಕಂದರೆ ದೇವರ ವಚನ ನಮಗೆ ಕಠಿಣವಾಗಿ ಹೇಳ್ತದೆ, ಈ ಮೂರ್ತಿಗಳನ್ನು, ಆಕಾರಗಳನ್ನು, ರೂಪಗಳನ್ನೆಲ್ಲ ದೇವರ ರೂಪ ಆಕಾರಗಳನ್ನು ಮಾಡಬಾರದೆಂದು. ಮೂರನೇ ವಚನ, ಆತನಲ್ಲಿ ಈ ನಿರೀಕ್ಷೆಯನ್ನು ಇಟ್ಟಿರುವ ಪ್ರತಿಯೊಬ್ಬನು ಆತನು ಶುದ್ಧನಾಗಿರುವಂತೆ ತನ್ನನ್ನು ಶುದ್ಧ ಮಾಡಿಕೊಳ್ಳುತ್ತಾನೆ. ದಯವಿಟ್ಟು ಓದಿ, ಆತನಲ್ಲಿ ಯಾರು ಯೇಸು ಕ್ರಿಸ್ತನು ಬರುತ್ತಾನೆ ಎಂದು ಎದುರು ನೋಡುತ್ತಾರೋ, ಈ ನಿರೀಕ್ಷೆಯನ್ನು ಇಟ್ಟಿರುವ ಪ್ರತಿಯೊಬ್ಬನು ಆತನು ಶುದ್ಧನಾಗಿರುವಂತೆಯೇ ತನ್ನನ್ನು ಶುದ್ಧ ಮಾಡಿಕೊಳ್ಳುತ್ತಾನೆ. ಹಾಲೆಲೂಯಾ. ನಾಲ್ಕನೇದಾಗಿ, ನಾವು ಯಾವಾಗಲೂ ಭರವಸೆ ವ್ಯಕ್ತಪಡಿಸಿ ನಿರೀಕ್ಷೆಯ ಸ್ನೇಹಭಾವ ಪೂರ್ಣ ಆತ್ಮದಿಂದ ಬಾಳಬೇಕು. ಅಲ್ಲಿ 1 ಥೆಸಲೋನಿಕ 10 ನಾನು ಓದಿದೆ, ನಾವು ಹಾಗೆ ಬಾಳಬೇಕು. ಈಗ ನಾವೀಗ ಎರಡು ಥರವಾಗಿ ಯೇಸು ಕ್ರಿಸ್ತನು ಬರ್ತಾನೆ. ಮೊದಲನೇದಾಗಿ, ಯಾರು ಯೇಸು ಕ್ರಿಸ್ತನಲ್ಲಿ ಇದ್ದಾರೋ ಅವರನ್ನು ಒಯ್ಯಲು ಪರಲೋಕದಿಂದ ಮೋಡಗಳಲ್ಲಿ ಯೇಸು ದೇವರು ತುತ್ತೂರಿ ಶಬ್ದದಲ್ಲಿ ಬಂದು ಆತನಲ್ಲಿದ್ದವರು ಬೀಳುತ್ತಾರೆ ಮತ್ತು ಭೂಮಿಯಲ್ಲಿದ್ದವರು ಬದಲಾಗ್ತಾರೆ ಒಂದು ಕ್ಷಣದಲ್ಲಿ ಅಂತ ನಾವು ಬೈಬಲಲ್ಲಿ ಓದುತ್ತೇವೆ. ಎರಡನೇದಾಗಿ, ಆ 7 ವರ್ಷಗಳು ಸಂಕಷ್ಟ ಬಂದ ನಂತರ ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿ ಮುಟ್ಟುತ್ತಾನೆ. ನಾವು ಇದನ್ನು ರ್ಯಾಪ್ಚರ್ ಅನ್ನುತ್ತೇವೆ. ರ್ಯಾಪ್ಚರ್ ಗ್ರೀಕ್ ಶಬ್ದ, ಹರ್ಪಿಸೋ ಅಂತೇವೆ, ಒಯ್ಯಲ್ಪಡುವುದು. ಇಲ್ಲಿ ಈಗ ಇದಕ್ಕೆ ವ್ಯತ್ಯಾಸ, ಎರಡನೇ ಬಾರಿ ಬರೋದಕ್ಕೆ ಮೊದಲನೇ ಬಾರಿ ಬಂದ ಯಾರು ಯೇಸು ಕ್ರಿಸ್ತನಲ್ಲಿ ಇದ್ದಾರೋ ಅವರು ಒಯ್ಯಲ್ಪಡ್ತಾರೆ. ನೀವು ನಿಶ್ಚಯವಾಗಿ ನೋಡಿರಿ, ಸಡನ್ಲಿ ನೋಡಿ ಬೇಗ ಆಗ್ತದೆ. ಕ್ರಿಸ್ತರು ಈ ಪ್ರಪಂಚದಲ್ಲಿ ಕಾಣಲಿಕ್ಕಿಲ್ಲ.
ಕೋಟಿ ಕೋಟಿ ಜನ ಒಯ್ಯಲ್ಪಡ್ತಾರೆ. ಬಹಳವಾಗಿ ಎಲ್ಲೆಲ್ಲಿ ಕ್ರಿಸ್ತರಿದ್ದಾರೋ ಇಡೀ ಪ್ರಪಂಚದಲ್ಲಿ ಕೋಟಿ ಕೋಟಿ ಜನ ಒಯ್ಯಲ್ಪಡ್ತಾರೆ. ಇದು ದೊಡ್ಡ ಅದ್ಭುತ, ಕ್ರಿಸ್ತನ ಸಭೆ ನಿರೀಕ್ಷೆಯಿಂದ ಕಾಯ್ತಿರುವ ಅದ್ಭುತ. ಮತ್ತು ನಂತರ 7 ವರ್ಷಗಳು ಕಠಿಣವಾಗಿ ಬರ್ತವೆ. ಆ ಸಮಯದಲ್ಲಿ ಕೂಡ ಸುವಾರ್ತೆ ಸಾರಲ್ಪಡುತ್ತದೆ. ಅನೇಕರು ಯೇಸು ಕ್ರಿಸ್ತನಲ್ಲಿ ನಂಬುತ್ತಾರೆ. ಪ್ರತ್ಯೇಕವಾಗಿ ಈ ಆಗುವ ಅದ್ಭುತವನ್ನು ನೋಡಿ ಅನೇಕರು ಕ್ರಿಸ್ತನಲ್ಲಿ ಬರುತ್ತಾರೆ. ಅವರು ಕೂಡ ನಿಶ್ಚಯವಾಗಿ ಅಲ್ಲಿ ರಕ್ತಸಾಕ್ಷಿಯಾಗಿ ಸಾಯಬೇಕಾಗ್ತದೆ, ಕೊಂದು ಹಾಕ್ತಾರೆ. ಮತ್ತು ಪ್ರತ್ಯೇಕವಾಗಿ ಯೆಹೂದ್ಯರಿಗೆ ಅಲ್ಲಿ ಅವರಿಗೆ ಸೀಲುಂಟು, ಅಲ್ಲಿ ಸುವಾರ್ತೆ ಸಾರಲ್ಪಡ್ತದೆ. 1/3 ಭಾಗ ಯೆಹೂದ್ಯರು ರಕ್ಷಣೆ ಹೊಂದುತ್ತಾರೆ. ಅದು 7 ವರ್ಷ ನಂತರ ಒಂದು ಸ್ವಲ್ಪ ಗ್ಯಾಪ್ ನಂತರ 1000 ವರ್ಷಗಳು ಯೇಸು ಕ್ರಿಸ್ತನ ಜೊತೆ ನಾವು ಬಾಳುತ್ತೇವೆ. ಹೇಗೆ ವ್ಯತ್ಯಾಸ ಏನು? ಮೊದಲನೇದಾಗಿ ಒಯ್ಯಲ್ಪಡುವಾಗ ರ್ಯಾಪ್ಚರ್, ಅದರಲ್ಲಿ ಸೈತಾನನಿಗೆ ಯಾವುದು ಹೋಲಿಸಿಲ್ಲ, ಅದರಲ್ಲಿ ಸೈತಾನಿಗೆ ಏನೂ ಇಲ್ಲ, ಎಂಥದಿಲ್ಲ. ಎರಡನೇದಾಗಿ ಯೇಸು ಕ್ರಿಸ್ತನು ಭೂಮಿಯ ಮೇಲೆ ಬಂದಾಗ ಸೈತಾನನನ್ನು 1000 ವರ್ಷಗಳು ಸಂಕಲಲ್ಲಿ ಕಟ್ಟಿ ಗುಂಡಿಯಲ್ಲಿ ಹಾಕಲ್ಪಟ್ಟು ಮುಚ್ಚಲ್ಪಡ್ತದೆ. ಈ ಒಯ್ಯಲ್ಪಡುವುದರಲ್ಲಿ ಯೇಸು ಕ್ರಿಸ್ತನು ಯಾರು ಅವನನ್ನು ನಂಬಿ ನಿರೀಕ್ಷೆಯಿಂದಿದ್ದಾರೋ ಅವರಿಗೋಸ್ಕರ ಬರುತ್ತಾನೆ. ಎರಡನೇ ಸತಿ ಬಂದಾಗ ಅವನು ಆತನನ್ನು ಜೊತೆಗೆ ಹಿಡಿದುಕೊಂಡು ಎರಡನೇ ಸಲ ಬಂದಾಗ ಯೇಸು ಕ್ರಿಸ್ತನು ಆತನು ಅಲ್ಲಿ ಯಾರನ್ನು ಒಯ್ಯಲ್ಪಟ್ಟಿದ್ದನೋ ಅವರನ್ನು ಹಿಡಿದುಕೊಂಡು ಬರುತ್ತಾನೆ. ಮೊದಲನೇ ಬಂದಾಗ ಆಕಾಶದಲ್ಲಿ ಕಾಣಿಸುತ್ತಾನೆ, ಎರಡನೇ ಸಲ ಬಂದಾಗ ಭೂಮಿಗೆ ಬರುತ್ತಾನೆ. ಆಗ ಎಲ್ಲರೂ ನೋಡುತ್ತಾರೆ, ಪ್ರತಿ ಕಣ್ಣುಗಳು ನೋಡುತ್ತವೆ. ಆದರೆ ಮೊದಲನೇ ಸಲ ಬಂದಾಗ ಆತನ ನಂಬಿದವರು ಆತನಲ್ಲಿ ಯಾರಿಗೋಸ್ಕರ ಬಂದಿದ್ದಾನೋ ಅವರು ಮಾತ್ರ ಆತನನ್ನು ನೋಡುತ್ತಾರೆ. ಮತ್ತು ಅಲ್ಲಿ ಸಂಕಷ್ಟಗಳು ಆರಂಭವಾಗುತ್ತದೆ ಈ ರ್ಯಾಪ್ಚರ್ ಒಯ್ಯಲ್ಪಡುವ ನಂತರ. ಇಲ್ಲಿ ಎರಡನೇ ಸಲ ಬಂದಾಗ 1000 ಯೇಸು ಕ್ರಿಸ್ತನ ಆಳ್ವಿಕೆಯು ಆರಂಭವಾಗುತ್ತವೆ. ಪ್ರಿಯರೇ, ಇವತ್ತು ನಾನು ಸ್ವಲ್ಪವಾಗಿ ಆರಂಭಿಸಿದ್ದೇನೆ. ಮುಂದಿನ ಟಾಕ್ಗಳು ಪ್ರಕಟಣೆ 1ನೇ ಅಧ್ಯಾಯ ಬಹಳ ಅಗತ್ಯ. ಈ 7 ಸಭೆಗಳು ಏನು, ಯಾವುದು, ಯಾಕೆ ಅಲ್ಲಿ ನಾವು ಕಲಿಯಬೇಕು, ನಾವೆಲ್ಲಿದ್ದೇವೆ ನೋಡಬೇಕು. ಆ 7 ಸಭೆಗಳು ಪ್ರತಿ ಕ್ರಿಸ್ತನಿಗೆ ಮತ್ತು ಪ್ರತಿ ಕ್ರಿಸ್ತನ ಸಭೆಗಳಿಗೆ ಬರೆಯಲ್ಪಟ್ಟಿದೆ. ಅದನ್ನು ನಾವು ಮುಂದೆ ನೋಡುವ. ನಾನು ನಿಮಗೆ ಮಂಗಳೂರು ಪಟ್ಟಣದಲ್ಲಿ ನೀವು ಇದ್ದರೆ ನೆರೆಕೆರೆ, ಮೂಡುಬಿದ್ರೆ, ಪಡುಬಿದ್ರೆ, ಸುರತ್ಕಲ್ ಈ ಕಡೆ ಮತ್ತು ಉರ್ವ, ಕೊಟ್ಟಾರ ಈ ಕಡೆ ಎಲ್ಲಿ ಅದು ಇದ್ದರೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಪ್ರತಿ ಭಾನುವಾರ ಇಲ್ಲಿ ಬೆಳಿಗ್ಗೆ 9:30ಗೆ ಸರಿಯಾಗಿ ಇಂಗ್ಲೀಷ್, ಹಿಂದಿ, ಕನ್ನಡ ಭಾಷೆಯಲ್ಲಿ ಆರಾಧನೆ ಉಂಟು. ಮತ್ತು ಬೇರೆ ಬೇರೆ, ಕನ್ನಡ ಬೇರೆ, ಹಿಂದಿ ಬೇರೆ, ಇಂಗ್ಲೀಷ್ ಬೇರೆಯಾಗಿ ನಾವು ವಾಕ್ಯಗಳನ್ನು ಕಲಿಸ್ತೇವೆ. ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇವೆ. ಅಷ್ಟೆಲ್ಲ ಪ್ರತಿ ಶುಕ್ರವಾರ ಇಲ್ಲಿ ಬೆಳಿಗ್ಗೆ 10ರಿಂದ 1 ಗಂಟೆ ತನಕ ರೋಗಿಗಳಿಗೋಸ್ಕರ ಮತ್ತು ಪ್ರಾರ್ಥನೆ, ಮಧ್ಯಸ್ಥಿಕೆ ಪ್ರಾರ್ಥನೆ ಇಲ್ಲಿ ಉಂಟು ಮತ್ತು ಬೈಬಲ್ ಸ್ಟಡಿ ಉಂಟು. ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸ್ತೇನೆ. ಯಾರು ಕೂಡ ಬರಬಹುದು. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಇದನ್ನು ಶೇರ್ ಮಾಡಲಿಕ್ಕೆ, ಪೇಜ್ ಲೈಕ್ ಮಾಡಲಿಕ್ಕೆ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದೆ ಮಾಡಿ ಎಂದು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಆಮೇನ್.